पुलिस चौकी पर आबि कऽ हम
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯಾ ಪತಿ ಪ್ರಭು ಶ್ರೀರಾಮಚಂದ್ರ ಕಿ. ಗೌಸಿದ್ ರೆಡ್ಡಿ ಅಣ್ಣ ಅಲ್ಲದನ ಅಣ್ಣ ಇಚ್ಚಕ ಬಾರು. ಇದ ಓ ಮರ ಇಲ್ಲೇ ಐತಲ್ಲ ಮಾರ್ಗ, ಅದ ದಾರಿಗ ಅದ್ರ ಒಳಗೀಶ ಹೋಗೋದ್ ನಾವು. ಹಿಂಗ ಹೋಗೋದು ಸೀದಾ ಗುಡಿನ ಒಳಗೈತಿ.
ಅಂದ್ರ ಗುಡಿ ಒಳಗ ಏನೋ ಹೊರಗಡೆ ಮೂರ್ತಿ
ಏನಾತ ಇದು ಕರೆಕ್ಟ್ ಹೊಂಟತಿ ಈಗ ಹೊಂಟ್ರಿ ಸುಮ್ನೆ. ಇದ್ರ ಒಳಗೆ ಇಷ್ಟ ನಡ್ಕಂತ ಹೋಗೋದು ಅಲ್ಲಿ ಐತಲ್ಲ ಅದ ಟೆಂಟ್ ಚಕಿ ಚಕ ಅದು ಗಾಡಿ ಅದ, ಅದ್ರ ಒಳಗೀಶ ಹೋಗೋದು ಈಗ. ಹಾ ಎಸ್ ಕಟ್ಟೆ ಮನೆ ವಿಡಿಯೋ ಮಾಡಕತ್ತಿ ನೋಡ.
ಜೈ ಶ್ರೀರಾಮ್.
ಏ ಹೆಂಕ ಕಾಣತ್ತಡ್ರಿ ಎಲ್ಲಾರ್ದ ಕಾಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾ ಈಗ ಹೇಳ್ಬಿಡ್ರಿ ಈಗ. ಲೇ ಮನಳಿ ಜೈ ಶ್ರೀರಾಮ್.
ಅದನ್ನು ಬ್ಯಾಗ್
ಡಿಜಿಟಲ್ ಭಕ್ತಿವ ಮೈನಳೆ ನಮ್ಮ. ಹಾ ಬರ್ರಿ ಬರ್ರಿ.
ಮೊಮ್ಮಕ್ಕಳ ಹಂಗಿರ್ಬೇಕಲ್ಲ
ಹಾ ನಾನು ಅದನ್ನ ಅನ್ನಕತ್ತೀನಿ ಡಿಜಿಟಲ್ ಭಕ್ತಿವ ಅಂತ.
ಅಲ್ಲಿ ಸಾಲ ಆಗ್ತಾವ ಸಾಲ ಏನ್ ಸಾಲ ಆಗ್ತಾವ?
ಹಾ ಅಲ್ಲಿ ಅಂತೂ ಅವಾಗ ಬರೀ ಒಂದೇ ಸಲ ಅಣ್ಣ, ಇತ್ತ ಬರೋರ್ದೊಂದು ಹೋಗೋರ್ದೊಂದು ಹಿಂಗ. ಆಮೇಲೆ ಆರ ಅಗಲ ಐತಿ ಇಡೀ, ಸಿಕ್ಕಾಪಟ್ಟೆ ಅಗಲ ಐತೆ.
ಹಿಂಗಾರ್ಥ ಅಲ್ಲಿ ಒಳಗ ಮೂರ್ತಿ ಕಾಣ್ತದೆ ಎಲ್ಲರಿಗೆ.
ಸೇಮ್ ಇಷ್ಟ ಅಗಲ ಹೋಗುತ್ತ. ಹಾ ಅಯ್ಯೋ ಇನ್ನ ಒಳಗ್ ಜಗ್ ಹೋಗ್ಬೇಕು.
ಮೂರ್ತಿ ಕಡೆ ಆಚೆ ಕಡೆ ಹೋಗೋಣ, ಮೂರ್ತಿ ಆಚೆ ಕಡೆ.
ಅದು ಇನ್ನ ಗುಡಿ ಇನ್ನ ದೂರ ಐತೆ, ಇಲ್ಲೇ ಹೋಗ್ಕನಂತೆ.
ಬಂದಿಂದ ಹೇಳ. ಅರ್ಧ ಕಿಲೋಮೀಟರ್ ಅಂದಲ್ಲಿ
ಏಯ್ ಅರ್ಧ ಇಲ್ಲ, ಅರ್ಧ ಏನಿಲ್ಲ, ಒಂದ್ ಮುನ್ನೂರ್ ಮೀಟರ್ ಐತೆ.
ಮುನ್ನೂರು ಮೀಟರ್ ನಿಂದ ಇಲ್ಲಿದ
ಇದ್ರಾಗ ಹಿಂಗ ಒಳ್ಳೆ ಮಳ್ಳಿ ಒಳ್ಳೆ ಮಳ್ಳಿ ಸುತ್ತಾಡೋದ
ಅರ್ಧ ಕಿಲೋಮೀಟರ್ ಮೇಲೆ ಆಕತ್ತ. ಒಂದೂವರೆ ಎರಡು ಕಿಲೋಮೀಟರ್ ನಡೆಯೋದು ನಡಿಬೋದು, ನಿಲ್ಲೋದು ಆಗೋದಿಲ್ಲ.
ಹಿಂಗ ಇರೋದ ಈಗ ಇದು. ಇದು ಹಿಂಗ ಮತ್ತ ಅನಿವಾರ್ಯ ಈಗ.
ಹೇಳ್ರಿ ಪ್ರಯಾಗರಾಜ್ ಅಂತ.